British ಆಡಳಿತದಲ್ಲಿ ಬೀಡಿ ಗ್ರಾಮ ಧಾರವಾಡ ಜಿಲ್ಲೆಯ ತಾಲೂಕು ಕೇಂದ್ರವಾಗಿತ್ತು. ಇದರ ಜೊತೆಯಾಗಿ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರುವ ಬೀಡಿ ಗ್ರಾಮವು ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲಕರವಾಗಿದೆ. ಇದರ ಜೊತೆಯಾಗಿ ತಾಲೂಕಿನ ಕೆಲ ಹಳ್ಳಿಗಳ ಜನರು ತಾಲೂಕಾ ಕೇಂದ್ರ ಸ್ಥಳಕ್ಕೆ ತಲುಪಬೇಕಂದ್ರೆ ಅಂದಾಜು 50 ಕಿಲೋಮೀಟರ್ ದೂರ ಸಂಪರ್ಕವಿರುವ ಪರಿಸ್ಥಿತಿ ಎದುರಾಗಿರುವುದರಿಂದ ಮುಂದಿನ ಭವಿಷ್ಯದ ದಿನಗಳಲ್ಲಿ ಬೀಡಿ ಸುತ್ತಮುತ್ತಲಿನ ಗ್ರಾಮಗಳ ಅಭಿವೃದ್ಧಿಗಾಗಿ, ಶೈಕ್ಷಣಿಕ ಅಭಿವೃದ್ಧಿಗಾಗಿ ಬೀಡಿ ತಾಲೂಕು ಆಗುವುದು ಅವಶ್ಯಕವಾಗಿದೆ ಎಂದು ಬೀಡಿ ತಾಲೂಕಾ ರಚನಾ ಸಮಿತಿಯ ಅಧ್ಯಕ್ಷ ವಿಠ್ಠಲ್ ಹಿಂಡಲ್ಗೇಕರ್ ಹೇಳಿದರು.
ನಾವು ಈ ಬೀಡಿಯನ್ನು ತಾಲೂಕನ್ನಾಗಿ ಘೋಷಣೆ ಮಾಡುವ ಸಲುವಾಗಿ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ಬೀಡಿ ಜನರ ಒಕ್ಕೊರಿನ ಒತ್ತಾಯ ಇದೆ ಮುಖ್ಯಮಂತ್ರಿಯವರ ಹತ್ರ ಹಾಗೂ ಕಂದಾಯ ಇಲಾಖೆಯ ಮುಖ್ಯಮಂತ್ರಿ ಮಂತ್ರಿಗಳ ಹತ್ರ ನಮ್ಮೆಲ್ಲರ ಒತ್ತಾಯ ಇದೆ.
ತಾಲೂಕಿನ ಬೀಡಿ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಶನಿವಾರದಂದು ಬೀಡಿ ತಾಲೂಕು ರಚನೆಗೆ ಆಗ್ರಹಿಸಿ ಬೀಡಿ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ವಿಠಲ್ ಹಿಂಡಲ್ಕರ್ ನೇತೃತ್ವದಲ್ಲಿ ಬೀಡಿ ತಾಲೂಕಿಗೆ ಸೇರ್ಪಡೆಗೊಳ್ಳಲು ಸಿದ್ಧವಿರುವ ವಿವಿಧ ಗ್ರಾಮಗಳ ಮುಖಂಡರು, ಕನ್ನಡಪರ ಸಂಘಟನೆಗಳ, ದಲಿತ ಪರ ಸಂಘಟನೆಗಳು, ರೈತಪರ ಸಂಘಟನೆಗಳು, ಮಾಜಿ ಸೈನಿಕರ ಸಂಘ, ಸರ್ವಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬೀಡಿ ತಾಲೂಕು ರಚನೆಗೆ ಆಗ್ರಹಿಸಿ ಖಾನಾಪುರ ತಹಸೀಲ್ದಾರ್ ಅವರ ಮುಖಾಂತರ ಕಂದಾಯ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯದರ್ಶಿ ಆರೋಗ್ಯಪ್ಪ ಪಾದನಕಟ್ಟಿ, ಬೀಡಿ ಭಾಗದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಬೀಡಿ ತಾಲೂಕು ಆದ್ರೆ ಬಹಳ ಅನುಕೂಲಕರವಾಗುತ್ತೆ. ಯಾಕಂದ್ರೆ ತಾಲೂಕಿನ ಕೊನೆಯ ಹಳ್ಳಿಯಿಂದ ಖಾನಾಪುರ ಕೇಂದ್ರ ಸ್ಥಳಕ್ಕೆ ತಲುಪಬೇಕಾದ್ರೆ 50 ಕಿಲೋಮೀಟರ್ ಅಂತರ ಇದೆ. ಇದರ ಜೊತೆಯಾಗಿ ಪಕ್ಕದ ಕೆಲ ತಾಲೂಕುಗಳು ಕೇವಲ 4 ಗ್ರಾಮ ಪಂಚಾಯಿತಿಯಿಂದ ಕೂಡಿ ಅತಿ ಸಣ್ಣ ತಾಲೂಕು ಎಂಬ ಹೆಸರಿನಿಂದ ಕೂಡಿದೆ. ಬೀಡಿ ಇದು ಬ್ರಿಟಿಷರ ಕಾಲದಿಂದಲೂ ತಾಲೂಕು ಕೇಂದ್ರವಾಗಿತ್ತು. ಈಗ ಮತ್ತೆ ಬೀಡಿ ತಾಲೂಕಾ ಘೋಷಣೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ವಿನಂತಿಸ್ತಾ ಇದ್ದೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ರಚನೆಗೆ ಉಗ್ರ ಹೋರಾಟ ಮಾಡುವುದು ಅನಿವಾರ್ಯ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಹಾಜರಿದ್ದರು. Prasanna Kumbar, KMM Kannada, Khanapur.